ಎಲ್ರಿಗೂ ನಮಸ್ಕಾರ. ಇದು ನನ್ನ ಧ್ವನಿ ಕನ್ನಡ ಯೂಟ್ಯೂಬ್ ಚಾನೆಲ್. ನಾನು ಮಮತಾ ಗೌಡ. ದಿನಾಂಕ 22-2-2021 ಸೋಮವಾರ ಬೆಳಿಗ್ಗೆ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. ಈ ಕುರಿತು ಒಂದು ಸುತ್ತು. ಈ ಶುಭ ಗಳಿಗೆಯಲ್ಲಿ 70 ಜೋಡಿಗಳಿಗೆ ಕಂಕಣ ಭಾಗ್ಯ ಕೂಡಿ ಬಂದಿತ್ತು. ಈ ಮಧುರ ಮಿಲನಕ್ಕೆ ಶ್ರೀ ಬನಶಂಕರಿ ತಾಯಿ ಸಾಕ್ಷಿಯಾಗಿದ್ದಳು. ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಎಚ್ ಬಸವರಾಜು ಮತ್ತು ಅವರ ತಂಡದವರು ಕಳೆದ 22 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಶ್ರೀ ಬನಶಂಕರಿ ದೇವಸ್ಥಾನದ ಆವರಣದಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ. ನವ ದಂಪತಿಗಳಿಗೆ ಆಶೀರ್ವದಿಸಲು ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ಮತ್ತು ಶ್ರೀ ಧನಂಜಯ ಗುರೂಜಿಗಳು ಆಗಮಿಸಿದ್ದರು.
ಸನ್ಮಾನ್ಯ ಆರ್ ಅಶೋಕ್ ಅವರ ನಮ್ಮ ನಾಯಕರ ಅಧ್ಯಕ್ಷತೆಯಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮಕ್ಕೆ ಬಂದು ಈಗಾಗಲೇ ನೂತನ ವಧುವರರಿಗೆ ಶುಭವನ್ನು ಹಾರೈಸಿದ್ದಾರೆ. ಈಗ ಶುಭ ನುಡಿಯನ್ನ ನುಡಿಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ವಿನಂತಿ ಮಾಡ್ತೀನಿ.
ಎಲ್ಲರೂ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಎಲ್ಲ ವಧುವರರಿಗೆ, ಅವರ ಕುಟುಂಬದವರಿಗೆ ನಾನು ಶುಭಾಶಯ ಕೋರ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಒಳ್ಳೆ ದಿನ. ಬನಶಂಕರಿ ತಾಯಿಯ ಸನ್ನಿಧಿಯಲ್ಲಿ ಅವೆಲ್ಲ ಮಂಗಳ ಸೂತ್ರವನ್ನ ನಿಮ್ಮ ಮಡದಿಗೆ, ಇವತ್ತಿಂದ ಮಡದಿ.
ಸಂಸದರಾದ ಪಿಸಿ ಮೋಹನ್, ಚಿತ್ರನಟಿಯಾದ ಶ್ರೀಮತಿ ತಾರಾ, ಮಾಜಿ ಸಚಿವೆಯಾದ ಬಿಟಿ ಲಲಿತಾ ನಾಯಕ್, ಚಿತ್ರನಟರಾದ ಪ್ರಜ್ವಲ್ ದೇವರಾಜ್ ದಂಪತಿ ಮತ್ತು ಶ್ರೀನಗರ ಕಿಟ್ಟಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾನ್ಯ ಶಾಸಕರು, ಮಾಜಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು ನೂತನ ದಂಪತಿಗಳಿಗೆ ಆಶೀರ್ವದಿಸಿ ಪ್ರಮಾಣ ಪತ್ರವನ್ನು ವಿತರಿಸಿದರು. ಡಿಎಸ್ ವೀರಯ್ಯ ಮತ್ತು ಹಿಂದುಳಿದ ವರ್ಗಗಳ ಮುಖಂಡರಾದ ಪುಟ್ಟಸ್ವಾಮಿಯವರು ಹಾಗೂ ಇತರೆ ಗಣ್ಯರು ಭಾಗಿಯಾಗಿದ್ದರು.
ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ.
ಬನಶಂಕರಿ ದೇವಸ್ಥಾನದ ಅರ್ಚಕರು ಮಂತ್ರ ಘೋಷಗಳೊಂದಿಗೆ ಈ ವಿವಾಹವನ್ನು ಅರ್ಥಪೂರ್ಣವಾಗಿ ನಡೆಸಿಕೊಟ್ಟರು. ಮುಜರಾಯಿ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಈ ಮದುವೆಯ ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಕರಿಸಿದರು. ಶ್ರೀ ಬನಶಂಕರಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಈ ಮದುವೆ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿ ಬನಶಂಕರಿ ತಾಯಿಯ ಮುಂದೆ ಕಾಯ ವಾಚ ಮನಸ ಸತಿಪತಿಗಳಾದ ನವ ದಂಪತಿಗಳಿಗೆ ಶ್ರೀ ಬನಶಂಕರಿ ತಾಯಿ ಸುಖ, ನೆಮ್ಮದಿ, ಸಂತೋಷ, ಆರೋಗ್ಯ, ಕೀರ್ತಿ, ಸಂತಾನ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಎಂದು ಹಾರೈಸುವ ನನ್ನ ಧ್ವನಿ ಕನ್ನಡ ಯೂಟ್ಯೂಬ್ ಚಾನೆಲ್ನಿಂದ ನಾನು ನಿಮ್ಮ ಮಮತಾ ಗೌಡ. ಧನ್ಯವಾದಗಳು. ನನ್ನ ಧ್ವನಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಬೆಲ್ ಬಟನ್ ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವಂತಹ ವಿಡಿಯೋಗಳು ನಿಮ್ಮನ್ನು ತಲುಪುವಂತೆ ಸಹಕರಿಸಿ.